ಲಂಚ ತಿಂದನ ಮನೆ ಉಳಿಯಲ್ಲ. ಇನ್ನೊಬ್ಬರ ತಲೆ ಮೇಲೆ ಕಾಲಿಟ್ಟು ನಾನು ಮನೆ ಕಟ್ಸಿದ್ದೆ, ಬಿಲ್ಡಿಂಗ್ ಕಟ್ಸಿದ್ದೆ, ಆಸ್ತಿ ಮಾಡಿದೆ, ಅಂತಸ್ತಿ ಮಾಡಿದೆ, ಅರಪ್ಪಂದಲ್ಲ ರವಂದಲ್ಲ, ಯಾರ್ದೋ ರೊಕ್ಕ ಎಲ್ಲಮ್ಮ ಜಾತ್ರೆ ಮಾಡಕ್ ಅವರಪ್ಪಂದು ಏನು ಹೋಗೈತೆ?
ಹ್ಞೂ ತಾತ. ಮತ್ತ್ ದೊಡ್ಡ ದೊಡ್ಡ ಮನೆ ಕಟ್ಟಿವಿ ನಾವು, ಬರ್ರಿ ಇಂಥ ದೊಡ್ಡ ಮನೆ ಕಟ್ಟಿವಿ ಅಂತ ಇರ್ತದ.
ಅಂದ್ರೆ ಅದು ಎಲ್ಲಿ ನಂಬಿದಿರುತ್ತೆ?
ಅದೇ ಅಂತ ಅವ್ರಿಗೆ ನೆಮ್ಮದಿ ಇರ್ತದ ಅಂತ.
ನಾಳೆ ಅವರು ಸಾವು ಅವ್ರಿಗೆ ಬರುತ್ತೆ.
ಹಾ.
ಮನೆ ಇರಲ್ಲ, ಮಠ ಇರಲ್ಲ.
ಹೌದು.
ನೋಡುವಂತರ ಬಂದಿದ್ದು ನೋಡುವಂತರ ಹೋಗಕ್ಕಾಗಿ ಅವರೆಲ್ಲ ಮಾಡೋದು.
ಹೌದು.
ಯಾಕಂದ್ರೆ ಬಡವ ಇರ್ತಾನ, ಬಲಿದನ ಇರ್ತಾನ, ಇದ್ದನ್ ಕೊಡ್ತಾನ, ಇಲ್ದನ್ ಇಲ್ದ ಕೊಡ್ಬೇಕು.
ಹೌದೌದು, ನಿಜ ತಾತ.
ಕೊಡೋದು ಆಗಂಗಿಲ್ಲ.
ಹೌದು ತಾತ.
ಯಾಕಂದ್ರೆ ಕೊಟ್ರೆ ನಾವು ಮಾಡ್ತೀವಿ, ಕೊಡದೇ ಇಲ್ಲ ಅಂತ ಬೊಗಳ್ತಾರ ಅವರು.
ಹೌದು ತಾತ.
ಬಡವ ಇಲ್ಲದ ಕೊಡಂತೀವಿ, ನಾವು ಊಟ ಮಾಡಿದ್ರೆ ಸಾಕಾಗಿರ್ತತೆ.
ಮತ್ತೆ ಅವರಿಗೆ ಹೌದು, ಕರೆಕ್ಟ್ ಅದ.
ಊಟಕ್ಕೆ ಇಲ್ಲ ಅಂದಾಗ ನಾವೇನ್ ಮಾಡೋದೈತೆ?
ಮುಂದೆ ಅವರಿಗೆ ಒಂದು ಕೆಡಕ ಕಂಪಲ್ಸರಿ ಇರ್ತದ.
ಕಂಪಲ್ ಎಂಬುದೇನಿಲ್ಲ, ಇವನು ಏನಾಗಿರ್ತಾನ ಅದಕ್ಕೂ ಬಲ ಆಗ್ಬಿಡ್ತಾನ ಅವನು, ಉಳಿಯಲ್ಲ.
ಹಾ. ಹಾ ಹಾ ಹಾ.
ನಾಶನದ ಹೋಗಕ್ಕೆ ಅವನ್ನೆಲ್ಲ ಬಗ್ಸೋದು.
ಒಟ್ಟು ಲಂಚ ತಾಮದ್ರಿಂದ ಕೆಡಕೆ ಅವರಿಗೆ.
ಕೆಡಕೆ ಇವತ್ತು ನಾಳೆ ಅಂಬುದು.
ಇವತ್ತಿಲ್ಲ ನಾಳೆ ಕಾಲಚಕ್ರಾಗಂತ ಅವ್ರು.
ಈಗ ಇನ್ನೂ ಒಂದು ತಮ್ಮ, ಯಾಕಂದ್ರೆ ಕಣ್ಣಿಗೆ ಕಾಣೋದಿಲ್ಲ, ಹೋಗೋದು ಬಿಡೋದಿಲ್ಲ, ಮಾಯ ಇದ್ದಂಗೆ ಚಕ್ರ.
ಹೌದದ.
ಪರಮಾತ್ಮ ಕೃಷ್ಣ ಯಾವಾಗ ಬಿಡ್ತಾನೋ ಗೊತ್ತಿಲ್ಲ.
ಹೌದದ.
ಆ ಚಕ್ರದ ಮುಂದೆ ಯಾವುದು ನಿಂದ್ರಂಗಿಲ್ಲ.